ತಮಿಳುನಾಡಿನ ಮುಖ್ಯಮಂತ್ರಿ ಎಂ ಕೆ ಸ್ಟಾಲಿನ್ ಅವರ ಮಗ, ತಮ್ಮ ತಂದೆಯ ಸರ್ಕಾರದಲ್ಲಿ ಸಚಿವರಾಗಿರುವಂತಹ udhayanidhi stalin ಅವರಿಗೆ ಇವತ್ತು ಸುಪ್ರೀಂ ಕೋರ್ಟ್ ಚಾಟಿಯನ್ನು ಬೀಸಿದೆ. ಸನಾತನ ಧರ್ಮ ಸಾಮಾಜಿಕ ನ್ಯಾಯ ಮತ್ತು ಸಮಾನತೆಗೆ ವಿರುದ್ಧವಾಗಿದೆ ಮತ್ತು ಸನಾತನ ಧರ್ಮವನ್ನ ನಿರ್ಮೂಲನೆ ಮಾಡಬೇಕು ಅಂತೇಳಿ ಕಳೆದ ವರ್ಷ ಸೆಪ್ಟೆಂಬರ್ನಲ್ಲಿ ಕೊಟ್ಟಿದ್ದಂತಹ ಸ್ಟೇಟ್ಮೆಂಟ್ನ ವಿರುದ್ಧ ವಿವಿಧ ಕಡೆ ಎಫ್ಐಆರ್ಗಳು ದಾಖಲಾದ ಹಿನ್ನೆಲೆಯಲ್ಲಿ ಆ ಎಫ್ಐಆರ್ಗಳನ್ನು ಕ್ಲಬ್ ಮಾಡಬೇಕು ಅಂತೇಳಿ ಸುಪ್ರೀಂ ಕೋರ್ಟಿಗೆ udhayanidhi stalin ಅವರು ಅರ್ಜಿಯನ್ನು ಸಲ್ಲಿಸಿದ್ರು. ಸೊ ಅದಕ್ಕೆ ಸಂಬಂಧಪಟ್ಟ ಹಾಗೆ ಇವತ್ತು ವಿಚಾರಣೆಯ ಸಂದರ್ಭದಲ್ಲಿ ಹಿಂದೂ ಧರ್ಮದ ವಿರೋಧಿ ಹೇಳಿಕೆಯನ್ನು ಕೊಟ್ಟಿರುವಂತಹ udhayanidhi stalin ಅವರಿಗೆ ಸುಪ್ರೀಂ ಕೋರ್ಟ್ನ ದ್ವಿಸದಸ್ಯ ಪೀಠ ಚಾಟಿಯನ್ನು ಬೀಸಿದೆ.
ಇವತ್ತು ಈ ಅರ್ಜಿಯ ವಿಚಾರಣೆ ನಡೆಸಿದಂತಹ ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರು ಆರೋಪಿಯಾಗಿರುವಂತಹ udhayanidhi stalin ಅವರ ಮೇಲೆ ಕೆಂಡಾಮಂಡಲರಾದ್ರು. ಹಾಗಾದ್ರೆ ನ್ಯಾಯಾಧೀಶರು ಏನ್ ಹೇಳಿದ್ರು? ಸಂವಿಧಾನಬದ್ಧವಾಗಿ ಸಂವಿಧಾನದ ವಿಧಿ ಹತ್ತೊಂಬತ್ತು ಉಪವಿಧಿ ಒಂದರ ಉಪವಿಧಿ ಎ ಅಡಿಯಲ್ಲಿ ನಿಮಗೆ ದತ್ತವಾಗಿರುವಂತಹ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನ ನೀವು ದುರ್ಬಳಕೆ ಮಾಡಿಕೊಂಡಿದ್ದೀರಿ. ಸಂವಿಧಾನದ ವಿಧಿ ಇಪ್ಪತ್ತೈದರ ಅಡಿಯಲ್ಲಿ ನಿಮಗೆ ಸಿಕ್ಕಿರುವಂತಹ ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕನ್ನು ನೀವು ದುರ್ಬಳಕೆ ಮಾಡಿಕೊಂಡಿದ್ದೀರಿ. ಈಗ ನೀವು ಸಾಂವಿಧಾನಿಕ ಪರಿಹಾರಕ್ಕಾಗಿ ಸುಪ್ರೀಂ ಕೋರ್ಟ್ಗೆ ಅಲ್ಲಿ ಅರ್ಜಿ ಸಲ್ಲಿಸಿದ್ದೀರಿ. ನೀವು ಏನ್ ಹೇಳಿದ್ದೀರಿ, ಅದರ ಪರಿಣಾಮಗಳ ಬಗ್ಗೆ ನಿಮಗೆ ಅರಿವಿದೆಯಾ? ನಿಮಗೆ ನಿಮ್ಮ ಮಾತಿನ ಪರಿಣಾಮಗಳು ಗೊತ್ತಿರಬೇಕು ಅಂತ ಸುಪ್ರೀಂ ಕೋರ್ಟ್ನ ನ್ಯಾಯಮೂರ್ತಿ ಸಂಜೀವ್ ಖನ್ನಾ ಹಾಗೆ ದೀಪಾಂಕರ್ ದತ್ತ ಅವರಿದ್ದ ಪೀಠ ಚಾಟಿ ಬೀಸಿದೆ udhayanidhi stalin ಅವರಿಗೆ. ಇನ್ನು ಸ್ಟಾಲಿನ್ ಅವರ ಪರವಾಗಿ ವಾದವನ್ನ ಮಂಡಿಸಿದಂತಹ ಅಭಿಷೇಕ್ ಮನು ಸಿಂಘ್ವಿ ಅವರು ಈಗಾಗ್ಲೇ ದೇಶಾದ್ಯಂತ ಐದು ಕಡೆ ಏನು ಎಫ್ಐಆರ್ ಆಗಿದೆ udhayanidhi stalin ಅವರ ಮೇಲೆ ಈ ಸನಾತನ ಧರ್ಮ ವಿರೋಧಿ ಹೇಳಿಕೆ ಕುರಿತಾಗಿ, ಈ ಐದು ರಾಜ್ಯದಲ್ಲಿ, ಅಂದ್ರೆ ಐದು ರಾಜ್ಯ ಅಂದ್ರೆ ಉತ್ತರ ಪ್ರದೇಶ, ಕರ್ನಾಟಕ, ಬಿಹಾರ, ಜಮ್ಮು ಕಾಶ್ಮೀರ ಮತ್ತು ಮಹಾರಾಷ್ಟ್ರದಲ್ಲಿ ದಾಖಲಾಗಿರುವಂತಹ ಎಲ್ಲಾ ಎಫ್ಐಆರ್ ಗಳನ್ನ ಕ್ಲಬ್ ಮಾಡಿ ಎನ್ನುವಂತಹ ವಾದವನ್ನ ಮಂಡಿಸಿದ್ರು. ಅಭಿಷೇಕ್ ಮನು ಸಿಂಘ್ವಿ ಅವರ ಈ ವಾದಕ್ಕೆ ಸುಪ್ರೀಂ ಕೋರ್ಟ್ನ ದ್ವಿಸದಸ್ಯ ನ್ಯಾಯಪೀಠ ಒಂದು ಪ್ರಶ್ನೆಯನ್ನ ಕೇಳತ್ತೆ. ಅದೇನಪ್ಪಾ ಅಂದ್ರೆ, ಈ ಜಮ್ಮು ಕಾಶ್ಮೀರದಲ್ಲಿ ಈ udhayanidhi stalin ಅವರ ವಿರುದ್ಧ ಪ್ರಕರಣವನ್ನ ದಾಖಲಿಸಿದಂತಹ ವ್ಯಕ್ತಿ ಯಾಕೆ ಬೇರೆ ರಾಜ್ಯಕ್ಕೆ ಬಂದು ಈ ವಿಚಾರಣೆಗೆ ಹಾಜರಾಗಬೇಕು ಎನ್ನುವಂತಹ ಮರುಪ್ರಶ್ನೆಯನ್ನ ಮನು ಸಿಂಘ್ವಿ ಅವ್ರಿಗೆ ಕೇಳುತ್ತೆ. ಇನ್ನು ನ್ಯಾಯಾಧೀಶರ ಈ ಮರುಪ್ರಶ್ನೆಗೆ ಉತ್ತರಿಸ್ತಾರೆ ಅಭಿಷೇಕ್ ಮನು ಸಿಂಘ್ವಿ ಅವರು. ಅದೇನಪ್ಪಾ ಅಂದ್ರೆ, ಅರ್ನಾಬ್ ಗೋಸ್ವಾಮಿ ಅವರ ಪ್ರಕರಣ ಇರ್ಬೋದು ಅಥವಾ ನೂಪುರ್ ಶರ್ಮಾ ಅವರ ಪ್ರಕರಣ ಇರ್ಬೋದು, ಆ ಅಲ್ಲೂ ಕೂಡ ಅವರಿಬ್ಬರ ಮೇಲೆ ಸಾಕಷ್ಟು ರಾಜ್ಯಗಳಲ್ಲಿ ಪ್ರಕರಣಗಳು ದಾಖಲಾಗಿದ್ವು, ಎಫ್ಐಆರ್ ಕೂಡ ದಾಖಲಾಗಿದ್ವು. ಹೀಗಾಗಿ ಅವರ ವಿಚಾರದಲ್ಲಿ ಮಾಡಿದಂತಹ ಏನು ಕ್ಲಬ್ ಮಾಡಿದ್ದಂತಹ ರೀತಿಯೇ ಈ udhayanidhi stalin ಅವ್ರಿಗೂ ಕೂಡ ಈ ಪ್ರಕರಣದಲ್ಲೂ ಕೂಡ ಎಲ್ಲಾ ರಾಜ್ಯದ ಎಫ್ಐಆರ್ ಗಳನ್ನ ಒಂದು ಬಾರಿ ಕ್ಲಬ್ ಮಾಡಿ ವಿಚಾರಣೆಗೆ ಹಾಜರಾಗುವಂತೆ ಅವಕಾಶ ಮಾಡಿಕೊಡಿ ಎನ್ನುವಂತಹ ವಾದವನ್ನ ಮನು ಸಿಂಘ್ವಿ ಅವರು ಮಂಡಿಸಿದ್ರು.
ಸೊ udhayanidhi stalinಗೆ ಇದು ಬೇಕಿರಲಿಲ್ಲ, ಅನ್ನೆಸೆಸರಿ ಇಶ್ಯೂ. ಸುಪ್ರೀಂ ಕೋರ್ಟ್ ಹೇಳಿದಾಗ is not a layman. Layman ಅಂತ ಹೇಳಿದ್ರೆ ಯಾರೋ ಸಾಮಾನ್ಯ ವ್ಯಕ್ತಿಗಳು, ಬೀದಿಯಲ್ಲಿ ಹೋಗುವಂತಹ ವ್ಯಕ್ತಿಗಳು ಅಂತೇಳಿ ನಾವೇನು ಕ್ಯಾಶುವಲ್ ಫಾರ್ಮ್ ಅಲ್ಲಿ ಹೇಳ್ಬೋದು, ಆ ತರದ ವ್ಯಕ್ತಿ ಅಲ್ಲ udhayanidhi stalin. Is ಒಂದು ಸಾಂವಿಧಾನಿಕ ಹುದ್ದೆ ಇದೆ, ಮಂತ್ರಿಗಿರಿ ಅಂತ ಹೇಳಿದ್ರೆ ಅದೊಂದು ಸಾಂವಿಧಾನಿಕ ಹುದ್ದೆ. ಆ ಹುದ್ದೆಯಲ್ಲಿ ಇರ್ತಕ್ಕಂಥ ವ್ಯಕ್ತಿ ಸಾಮಾಜಿಕ ಹೋರಾಟಗಾರರು ಮಾತನಾಡುವ ರೀತಿಯಲ್ಲಿ ಮಾತಾಡಕ್ಕಾಗಲ್ಲ. ಕಾರಣ ಏನು ಅಂತ ಹೇಳಿದ್ರೆ, ಸಾಮಾಜಿಕ ಹೋರಾಟಗಾರರ ಮಾತುಗಾರಿಕೆ ಬೇರೆ ಇರುತ್ತೆ, ಸಾಂವಿಧಾನಿಕ ಹುದ್ದೆಯಲ್ಲಿ ಇರ್ತಕ್ಕಂಥ ವ್ಯಕ್ತಿಗಳ ಮಾತುಗಾರಿಕೆ ಬೇರೆ ಇರಬೇಕು ಯಾವತ್ತು. ಅದು ಜವಾಬ್ದಾರಿಗಳದು, ಕಾನ್ಸ್ಟಿಟ್ಯೂಷನಲ್ ರೆಸ್ಪಾನ್ಸಿಬಿಲಿಟಿ, ಹೊಣೆಗಾರಿಕೆಗಳಂದ್ರೆ ಅದು. ಸೊ ಸ್ಟಾಲಿನಿಗೆ ಮೇಲ್ನೋಟಕ್ಕೆ ರಿಲೀಫ್ ಸಿಗಬಹುದು. ಈಗ ಲತಾ ಹೇಳದಾಗಿ ಮನು ಸಿಂಘ್ವಿ ಅವರು ಅರ್ನಬ್ ಗೋಸ್ವಾಮಿ ಪ್ರಕರಣ, ನೂಪುರ್ ಶರ್ಮಾ ಪ್ರಕರಣಗಳನ್ನು ಉಲ್ಲೇಖ ಮಾಡಿದ್ರು. ಬೇರೆ ಬೇರೆ ರಾಜ್ಯಗಳಲ್ಲಿ ಏನು ಎಫ್ I ಆರ್ಗಳು ದಾಖಲಾಗಿತ್ತು ಅದನ್ನು ಕ್ಲಬ್ ಮಾಡಿ, ಕ್ಲಬ್ ಮಾಡಿದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ ಒಂದೇ ಕಡೆ ವಿಚಾರಣೆ ನಡೆಯುತ್ತೆ. ಆಗ ಆರೋಪಿತ ಸ್ಥಾನದಲ್ಲಿರುವಂತಹ udhayanidhi stalin ಅವರಿಗೆ ಎಫ್ ಐ ಆರ್ ದಾಖಲಾದ ರಾಜ್ಯಗಳಿಗೆಲ್ಲ ಹೋಗ್ಬೇಕಾದಂತ ವಿಚಾರಣೆ ವಿಚಾರಣೆಗೆ ಹಾಜರಾಗಬೇಕಾದಂತ ಅವಶ್ಯಕತೆ ಇರಲ್ಲ. ಬಟ್ ಮಾರ್ಚ್ ಹದಿನೈದಕ್ಕೆ ವಿಚಾರಣೆಯನ್ನು ಮುಂದೂಡಿದ್ದಾರೆ. ಬಟ್ udhayanidhi stalinಗೆ ಸುಪ್ರೀಂ ಕೋರ್ಟ್ ಹೇಳದ ಹಾಗೆ ಬೇಕಿರ್ಲಿಲ್ಲ ಇದು. ಇದು ಒಂಥರ ಅಧಿಕ ಪ್ರಸಂಗ. ಇಲ್ಲದಿದ್ರೆ ನಮ್ಮಪ್ಪ ಮುಖ್ಯಮಂತ್ರಿ ಆಗಿದ್ದಾನೆ, ನಾನು ಏನ್ ಮಾತಾಡಿದ್ರು ನಡೆಯುತ್ತೆ, ನೆಕ್ಸ್ಟ್ ನಾನೇ ಉತ್ತರಾಧಿಕಾರಿ ಎನ್ನುವಂತಹ ದಿಮಾಕು ಮತ್ತೆ ಅಹಂಕಾರ ಇರುತ್ತಲ್ಲ, ಮನ ಆ ಮನಸ್ಥಿತಿ ಇರುತ್ತಲ್ಲ, ಆ ಮನಸ್ಥಿತಿ ಈ ಮಾತುಗಳನ್ನ ಆಡಿಸುತ್ತೆ. ಬೇಕಿರ್ಲಿಲ್ಲ udhayanidhi stalinಗೆ. ಯಂಗ್ ಲೀಡರು, ಆ ತಂದೆಯ ರಾಜಕಾರಣಕ್ಕೂ ತನ್ನ ರಾಜಕಾರಣಕ್ಕೂ ಒಂದು ರೀತಿಯಾದಂಥ ಸ್ವಲ್ಪ ಭಿನ್ನತೆಯನ್ನ ತೋರಿಸ್ಬೇಕಿತ್ತು, ಆ ಮೆಚುರಿಟಿಯನ್ನ ತೋರಿಸ್ಬೇಕಿತ್ತು.